Anything to ask, you can ask the N I A sources.
But how about the security when you, when you hear these kind of things, sir?
We have taken all sorts of adequate security measures in the city of Bangalore uh, in all aspects.
Sir, Dhruva Sarja manager arrest ಆಗಿರೋ ಕೇಸ್ ಸರ್, ಮನುಷ್ಯ ಜನ ಅರೆಸ್ಟ್ ಆಗಿದ್ದಾರೆ, ಏನಾಗುತ್ತೆ
ಅಶ್ವಿನ್ ಅಂತ ಹೇಳಿ ಮೂರು ತಿಂಗಳಾದ್ಮೇಲೆ ಕೇಸಲ್ಲಿ
ಅದರಲ್ಲಿ ಮೂರ
ಮೂರು ಪ್ಲಸ್ ಒಂದು ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ.
ಅರೆಸ್ಟ್ ಆಗಿದೆ.
ಅವ್ನು ಹೈಯರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
ಮೂರು ಪ್ಲಸ್ ಒಂದು ಮೂರು ಜನ ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರ್
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡಿಸಿದ್ದಾರೆ. ಅದು ಅರೆಸ್ಟ್ ಆಗಿದೆ.
ಸರ್? ಇವತ್ತು ಎನ್ ಡಿ ಪಿ ಎಸ್ ಯಾಕೆ ರಿವಾರ್ಡ್ ಅನೌನ್ಸ್ ಮಾಡೋದು sir? Reward sir.
Photo
ರಿವಾರ್ಡ ಜಾಸ್ತಿ ಇದೆ, ಅದಕ್ಕೆ ನಾನು ಬರ್ಕೊಳ್ಳಿಲ್ಲ, ಆಮೇಲೆ ಕೊಡ್ತೀನಿ.
ಸುಬ್ರಹ್ಮಣ್ಯಪುರ ಬನ್ನಿ ಸರ್. ಅವ್ರು ಸಬ್ ಇನ್ಸ್ಪೆಕ್ಟರ್ ಬಂದ ಸ್ಮಾಲ್ ಟೀಮ್ ಇದೆ, ಸಣ್ಣ ಟೀಮ್.
ಇವತ್ತು ನೀವೇ ಕೊಡಿ ಅದ್ಲಾಗೆ.
ಸುಬ್ರಹ್ಮಣ್ಯಪುರ ಫೋಟೋ ಬೇಡ, ಒಬ್ಬರೇ ಇದ್ದೀರಾ? ಬರ್ಲಿ, ಬೇಗ ಬನ್ನಿ.
ಕ್ವಿಕ್ ಆಗಿ ಬನ್ನಿ, ಇಲ್ಲ ಡಿವಿಷನ್ ವೈಸ್ ಬನ್ನಿ, ಇಲ್ಲ ಅಂದರೆ ಈಸ್ಟ್ ಡಿವಿಷನ್ನು ಬರ್ತಾರ?
ಇಲ್ಲ ಬನ್ನಿ ಬನ್ನಿ ಇದ್ದಾರೆ, ಬನ್ನಿ ಬನ್ನಿ ಬೇಗ. ನಾನು ನಿಮ್ಮ ಟೀಮ್ ಎಲ್ಲಿದ್ದಾರೆ?
ಸಿ ಸಿ ಬಿ ಅವರು ಇದ್ದಾಗಿಲ್ಲ ಅಂತ ಕಾಣ್ತದೆ. ಓನ್ಲಿ ಅವನಾತ ಮುಕರಂ ಬಂದಿದ್ದಾನೆ.
ಇಲ್ಲ, ಒಂದೇ ಕೇಸಾ
ಯಾವ ಡಿವಿಷನ್ ಅಪ್ಪ ಇದು? ಹಾಂ ಬನ್ನಿ, ಈ ಸ್ವಲ್ಪ ನಾಲ್ಕು ಕೇಸ್ ಏನೋ ಇದ್ಬೇಕು ಇವತ್ತು ಆಗುತ್ತಾ ನೋಡಿ, ಇಲ್ಲಾಂದರೆ ಅವರೇ ಬನ್ನಿ ಅಷ್ಟೆ.
ಸರ್? ಒಟ್ಟಿಗೆ
ಈ ಸ್ಟೋರ್ ಮಾತ್ರ ಬನ್ನಿ.
ಇಲ್ಲ ಸ್ಟೇಷನ್.